ಭೀಕ್ಷಣ್ಣ ಅವರೇ ನಮಸ್ಕಾರಗಳನ್ನು ತಿಳಿಸುತ್ತಾ ಅದೇ ರೀತಿಯಾಗಿ ವೇದಿಕೆ ಮೇಲೆ ಇರುವಂತ ಎಲ್ಲ ಆತ್ಮೀಯರು ಮುಖಂಡರುಗಳು ಎಲ್ಲರೂ ಕೂಡ ಒಟ್ಟಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಈಗ ಯಾವಾಗ ಯಾವಾಗಪ್ಪ ಕಪ್ ಕೊಡ್ತಿರ ಹೋಗೋಣ ಅಂತ ಕಾಯ್ತಾ ಇದ್ದಾರೆ ಹಾಗಾಗಿ ಮಾತಾಡ್ಲಿಕ್ಕೆ ಸಮಯ ಇಲ್ಲ ಈಗಾಗಲೇ ಸಿ ಸ್ಪೋರ್ಟ್ಸ್ ಅವರು ಏನು ಗೆದ್ದಿದ್ದಾರೆ ಅವ್ರು ತುಂಬಾ ಖುಷಿಯಲ್ಲಿದ್ದಾರೆ ಮತ್ತೆ ಸೈಲೆಂಟ್ ಕಿಲ್ಲರ್ಸ್ ಇವ್ರು ನಿಜವಾಗ್ಲೂ ಏನಂತ ಸೋತು ಗೆದ್ದವನ್ಗೆ ತುಂಬಾ ಖುಷಿ ಬರುತ್ತೆ ಹಾಗಾಗಿ ನೀವು ಏನ್ ಸೋತಿದ್ದೀರಾ ನಿಜವಾಗ್ಲು ನೀವು ನೆಕ್ಸ್ಟ್ ಹಂತದಲ್ಲಿ ಗೆಲ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ ಯಾಕಂತಂದ್ರೆ ಸೋತಿರೋನ್ಗೆ ತುಂಬಾ ಚಲ ಜಾಸ್ತಿ ಇರುತ್ತೆ ಗೆದ್ದಿರೋರು ಒಂದು ಹಂತದಲ್ಲಿ ಸೈಲೆಂಟ್ ಆದ್ರೆ ಸೋತಿರೋನು ಪ್ರಾಕ್ಟೀಸ್ ಜಾಸ್ತಿ ಮಾಡ್ತಾನೆ ಸೊ ಹಾಗಾಗಿ ನೆಕ್ಸ್ಟ್ ಗೆಲ್ಲೋದಕ್ಕೆ ತುಂಬಾ ಅವಕಾಶಗಳಿರ್ತದೆ ಅದೇ ರೀತಿಯಾಗಿ ನಮ್ಮ ನಾಗೇಶ್ ಅವರು ಈ ಈ ತಾಲೂಕಿನ ಯೂತ್ ಬಗ್ಗೆ ಏನೆಲ್ಲ ಕನಸನ್ನ ಕಟ್ಕೊಂಡಿದ್ದಾರೆ ಅದನ್ನೆಲ್ಲ ಸಾಕಾರ ಮಾಡ್ತಾ ಇದಾರೆ ಅದ್ ಹತ್ರ ಕೂಡ ಬರ್ತಾ ಇದೆ ಅದಕ್ಕೋಸ್ಕರ ಎಲ್ಲಾ ತಾಲೂಕಿನ ಎಲ್ಲಾ ಯುವಕರು ಕೂಡ ಇವತ್ತು ನಾವು ಅವ್ರಿಗೆ ಋಣಿಯಾಗಿರ್ಬೇಕು ಅಂತ ನಾನು ಈ ಸಭೆ ಮುಖಾಂತರ ಹೇಳೋದಕ್ಕೆ ಇಷ್ಟ ಪಡ್ತೀನಿ ಹಾಗಾಗಿ ಈ ಮುಂದಿನ ದಿವಸಗಳಲ್ಲಿ ಈ ಕ್ರಿಕೆಟ್ ಏನಿದೆ ಈ ಫಿಟ್ ಇಂಡಿಯಾ ಅಂತ ನಮ್ಮ ಸೆಂಟ್ರಲ್ ಗವರ್ಮೆಂಟ್ ಹೇಳ್ತಾ ಇತ್ತು ದೇಶ ಫಿಟ್ ಆಗಿರ್ಬೇಕು ಅಂತ ದೇಶ ಫಿಟ್ ಆಗಿರ್ಬೇಕಾದ್ರೆ ಪ್ರತಿಯೊಬ್ಬ ಯುವಕರು ಕೂಡ ಎಲ್ಲಾ ಸ್ಪೋರ್ಟ್ಸ್ ಆಕ್ಟಿವಿಟಿಗಳಲ್ಲಿ ಇನ್ವಾಲ್ವ್ ಆಗಿರಬೇಕು ಸೊ ಆಗ ತಾನೇ ಪ್ರತಿಯೊಬ್ರು ಫಿಸಿಕಲ್ ಫಿಟ್ ಇರುತ್ತೆ ದೇಶ ಕೂಡ ಫಿಟ್ ಇರುತ್ತೆ ಅಂತ ಒಂದ್ ನೆನಪಿಸ್ಕೊಳ್ತಾ ಇವತ್ತೇನೆಲ್ಲಾ ಸ್ಪೋರ್ಟ್ಸ್ ಅಲ್ಲಿ ಎಲ್ಲರೂ ಇನ್ವಾಲ್ವ್ಮೆಂಟ್ ತೋರಿಸಿದ್ರು ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡದೆ ಮುಂದಿನ ಹಂತಕ್ಕೆ ತಗೊಂಡೋಗ್ಬೇಕು ಯಾವ್ದಾದ್ರು ಜಿಲ್ಲಾ ಮಟ್ಟಕ್ಕೋ ಅಥವಾ ರಾಜ್ಯ ಮಟ್ಟಕ್ಕೋ ಅಥವಾ ಇನ್ನೂ ಹಲವಾರು ಮಟ್ಟಗಳಲ್ಲಿ ಏನೋ ಸ್ಟೇಜಸ್ ಅನ್ನ ನೀವು ರೀಚ್ ಆಗ್ಬೇಕು ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಮಾಜಿ ಶಾಸಕರಾದಂತ ಅವರೆಲ್ಲ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಈ ವೇದಿಕೆ ಮೇಲೆ ಇರುವಂತ ಎಲ್ಲಾ ಪ್ರತಿಯೊಬ್ಬರು ಕೂಡ ತಮ್ಮದೇ ಆದಂತ ಒಂದು ರೀತಿಯಲ್ಲಿ ಈ ಉಗ್ರರು ಹಿಂದೆ ನಿಂತು ಸಪೋರ್ಟ್ ಮಾಡಲಿಕ್ಕೆ ರೆಡಿ ಇದ್ದಾರೆ ಆ ಒಂದು ಸಹಾಯವನ್ನ ಸಹಕಾರವನ್ನ ಪಡ್ಕೊಂಡು ಹೆಚ್ಚಿನ ಮುಂದಿನ ದಿವಸಗಳಲ್ಲಿ ಮುಂದಿನ ಸ್ಥಾನಕ್ಕೆ ನೀವು ರೀಚ್ ಆಗ್ಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಗೆ ಆಹ್ವಾನ ಕೊಟ್ಟಂತ ಎಲ್ಲ ಆಯೋಜಕರಿಗೆ ನಿಜವಾಗ್ಲು ನಾನು ಅಭಿನಂದನೆಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ವೇದಿಕೆ ಮೇಲೆ ಇರುವಂತ ಎಲ್ಲ ಹಿರಿಯರಿಗೂ ನನ್ನ ಒಂದು ಕೃತಜ್ಞತೆ ತಲುಪಿಸಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಜೈ ಕರ್ನಾಟಕ